ಪದನ. ಗೂಳೂರು ಗಣಪತಿ ತುಪ್ಪ ದೀಪವನಚ್ಚಿ ನಾವೆದ್ದು ಕೈಯ ಮುಗುದೇವು, ನಾವೆದ್ದು ಕೈಯ ಮುಗುದೇವು. ಕನ್ನರಜ ಮುದ್ದು ಮಕ್ಕಳಿಗೆ ದಯ ಮಾಡು. ಮಂಡೇದ ಸೀಮಿಗೋಗಿ ಉಂಡಿ ಬೆಲ್ಲವ ತಂದು ಸ್ವಾಮಿ ಗಣೇಶ ಉಣ್ಣಲೇಕೆ, ಸ್ವಾಮಿ ಗಣೇಶ ಉಣ್ಣಲೇಕೆ. ಅರಸೀಕೆರೆ ಸೊಲದ ತಂಗಿನ ಕಾಯಿ ಒಡುದೇವು. ಗೋಳೂರು ಗಣಪತಿ ತುಪ್ಪ ದೀಪವನಚ್ಚಿ ನಾವೆದ್ದು ಕೈಯ ಮುಗುದೇವು, ನಾವೆದ್ದು ಕೈಯ ಮುಗುದೇವು. ಕನ್ನರಜ ಮುದ್ದು ಮಕ್ಕಳಿಗೆ ದಯ ಮಾಡು. ಮಂಡ್ಯದ ಸೀಮಿಗೋಗಿ ಉಂಡಿ ಬೆಲ್ಲವ ತಂದು ಸ್ವಾಮಿ ಗಣೇಶ ಉಣ್ಣಲೇಕೆ, ಸ್ವಾಮಿ ಗಣೇಶ ಉಣ್ಣಲೇಕೆ. ಅರಸೀಕೆರೆ ಸೊಲದ ತಂಗಿನ ಕಾಯಿ ಒಡುದೇವು.
ಅದೇ ಫ್ರೆಂಡ್ಸ್, ಇಷ್ಟೊತ್ತು ನಮ್ಮ ಅತ್ತೆ ಪದ ಹೇಳಿದ್ರು. ಅಂದರೆ ಇನ್ನು ನಮ್ಮೂರಲ್ಲಿ ಗಣೇಶ ಬಿಟ್ಟಿಲ್ಲ, ಮಾರ್ನಮಿ ಹಬ್ಬಕ್ಕೆ ಬಿಡ್ತಾರೆ. ಅಂದರೆ ದಸರಾ ಆಗಿ ಒಂದು 5 ದಿವಸಕ್ಕೆ ಮಾರ್ನಮಿ ಮಾಡ್ತಾರೆ. ನಿನ್ನೆ ಅಂದರೆ ನೈಟು ನಮ್ಮದು ಫಲಾರ ಮಾಡಿಸೋದಿತ್ತು ಗಣಪತಿಗೆ. ಹಂಗೆ ಫಲಾರನೂ ನಮಗೂ ತೊಗೊಂಬಂದಿದ್ರು ಮನೆಗೆ ಅತ್ತೆ. ನೋಡಿ, ನಾನು ಒಂದೆರಡು ಸಲ ತಿಂದೆ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಆದರೂ ಓಕೆ. ಇಲ್ಲಿ ನೋಡಿ ಗೆಳೆಯರೇ, ಬೆಂಗಳೂರಲ್ಲೇ ನಡೆದಂಥ ಘಟನೆ. ಯಾವುದೋ ಒಂದು ಅಂಗಡೀಲಿ ಒಬ್ಬ ಅಮ್ಮ ಸೀರೆ ಕದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾವ ಥರ ಬರುತ್ತೋ ಆ ರೀತಿ ಅವ್ರಿಗೆ ಹೊಡಿತಾ ಇದ್ದಾರೆ. ಆ ಕಾಲಿಂದ ಎದೆಗೆ ಹೊಡಿತಾ ಇದ್ದಾರೆ. ಅವ್ರಿಗಷ್ಟು ದ್ವೇಷ, ಸೀರೆ ಕದ್ದಿದ್ದಾರೆ ಅಂತ ಅವ್ರಿಗೆ ಅನಿಸಿದ್ದಿದ್ರೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಕಳಿಸ್ಬೋದಾಗಿತ್ತು, ಇಲ್ಲ ಏನೋ ಎರಡು ಬೈದ್ಬಿಟ್ಟು ಕ್ಷಮಿಸಿ ಕಳಿಸ್ಬೋದಾಗಿತ್ತು. ಆದರೆ ಮಾನ ಇಚ್ಛೆಯಾಗಿ ಹೊಡೆದಿದ್ದಾರೆ. ಅಲ್ಲೆಲ್ಲ ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ನೋಡಿ ಯಾವ ಥರ ಇದು ಮಾಡ್ತಿದ್ದಾರೆ ಅಂತ. ಮತ್ತು ಅವ್ರ ಮಗನ್ನ ಅವ್ನ ಕತ್ತಾಕಿ ಹಿಂಗೆ ಇಟ್ಕೊಂಡಿದ್ದಾರೆ ಒಬ್ಬರು. ಒಂದೊಂದು ಸಲ ಅಯ್ಯೋ ಅನಿಸುತ್ತೆ. ಇಲ್ಲ ಏನೋ ಬೈದ್ಬಿಟ್ಟು ಇಲ್ಲ ಕಳಿಸ್ಬೋದಾಗಿತ್ತು, ಆದರೆ ಆ ರೀತಿ ಎಲ್ಲ ಕೈ ಮಾಡಬಾರ್ದಾಗಿತ್ತು. ನೋಡಿ ಯಾವ ರೀತಿ ಹೊಡಿತಾ ಇದ್ದಾರೆ. ಒಂದೊಂದು ಸಲ ಏನೋ ಇಲ್ಲ ಎಷ್ಟೇ ಕಷ್ಟ ಆದರೂ ಅವರಾದ್ರೂ ದುಡ್ಕೊಂಡು ತಿನ್ನಬೇಕಾದ್ರೆ ಈ ರೀತಿ ಕಳ್ಳತನ ಕೂಡ ಮಾಡಬಾರ್ದು ಫ್ರೆಂಡ್ಸ್. ನೆಕ್ಸ್ಟ್ ಒಂದು ವೀಡಿಯೋ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ ಗೆಳೆಯರೇ. ಆವಾಗ ನಿಮಗೆ ಅನಿಸುತ್ತೆ ಯಾವ ಥರ ಅಂತ.
ಇನ್ನು ವಿಡಿಯೋ ನೋಡಿದ್ದ ಜನರಿಂದ ಮಾಲೀಕ ಉಮೇದ್ಗೆ ಮಾಹಿತಿ ರವಾನೆ ಆಗ್ತದೆ. ಸ್ಥಳಕ್ಕೆ ಬರ್ತಾ ಇದ್ದಂತೆ ಹಂಪಮ್ಮನ ಮೇಲೆ ಆ ಅಂಗಡಿ ಮಾಲೀಕ ಉಮೇದ್ ದಾಳಿ ಮಾಡ್ತಾನೆ. ತಾನು ಹಿಗ್ಗಾಮುಗ್ಗ ಹೊಡೆದ ಮೇಲೆ ಪೊಲೀಸ್ನವರಿಗೆ ಮಾಹಿತಿಯನ್ನ ನೀಡ್ತಾನೆ. ಆ ಬಳಿಕ ಕೇಸ್ ದಾಖಲಿಸಿ ಹಂಪಮ್ಮನನ್ನ ಪೊಲೀಸ್ನವರು ಜೈಲಿಗೆ ಕಳಿಸಿದ್ದಾರೆ. ಆದ್ರೆ ಈತ ಒದ್ದ ಮೊಬೈಲ್ ದೃಶ್ಯ ಮಾತ್ರ ಎಲ್ಲಿಯೂ ಕೂಡ ಈಗ ವೈರಲ್ ಆಗಿರ್ಲಿಲ್ಲ. 3-4 ದಿನಗಳ ಬಳಿಕ ಉಮೇದ್ ರಾಮ್ ವಿಡಿಯೋ ವೈರಲ್ ಆಗಿತ್ತು.
ವಿಡಿಯೋ ವೈರಲ್ ಬೆನ್ನಲ್ಲೇ ಕನ್ನಡ ಪರ ಸಂಘಟನೆಗಳು ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆ ಅಂಗಡಿ ಮಾಲೀಕನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರದ ಬಳಿಕ ಪೊಲೀಸ್ನವರು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಆರಕ್ಷಕರು ಇಲ್ಲಿ ರಕ್ಷಣೆಯನ್ನು ಕೊಡಬೇಕೇ ಹೊರತು ಇಂತಹ ಬಲಾಢ್ಯರಿಗೆ, ಇಂತಹ ಮೃಗೀಯ ವರ್ತನೆ ಮಾಡೋರಿಗೆ ಸಪೋರ್ಟ್ ಮಾಡೋದಲ್ಲ. ಉಮೇದ್ ರಾಮನ್ನ ಬಂಧಿಸಿ ಜಡ್ಜ್ ಎದುರು ಹಾಜರುಪಡಿಸುವಂತೆ ಒಂದ್ ಕಡೆ ಕನ್ನಡ ಪರ ಹೋರಾಟಗಾರರು ಕೂಡ ಆಗ್ರಹ ವ್ಯಕ್ತಪಡಿಸಿದ್ರು. ನೋಡಿ, ಆಕೆ ಕದ್ದಿದ್ದಾಳೋ ಬಿಟ್ಟಿದ್ದಾಳೋ, ಇನ್ನೊಂದು ಕಡೆ ಅದು ಬೇರೆ ಪೊಲೀಸ್ನವ್ರು ಇರ್ಬೋದು, ಕಾನೂನಾತ್ಮಕವಾಗಿ ಆ ಆ್ಯಂಗಲ್ ಅಲ್ಲಿ ನೋಡ್ಬೇಕಾಗ್ತದೆ. ನೋಡಿ, ಈತ ನೋಡಿ ಮನಸ್ಸೋ ಇಚ್ಛೆ ತಳಿಸ್ತಾ ಇದ್ದಾನೆ. ಯಾಕಂದ್ರೆ ಅವನಿಗೆ ಧೈರ್ಯ ಯಾಕೆ ಗೊತ್ತಾ? ಆತನ ಸುತ್ತಮುತ್ತ ಇರುವಂತಹ ಎಲ್ಲ ಜನ ಆತನಿಗೆ ಬೇಕಾದವ್ರೆ. ಅವನ ಅಂಗಡಿ ಸುತ್ತಮುತ್ತ ಇರೋರೆಲ್ಲ ಆತನ ಸಂಬಂಧಿಕರು ಇರ್ಬೋದು, ಸ್ನೇಹಿತರು ಇರ್ಬೋದು. ಹಾಗಾಗಿ ಅವನಿಗೊಂದು ಬಂಡ ಧೈರ್ಯ ಇದೆ, ನನಗೇನು ಆಗಲ್ಲ. ನೋಡಿ ಹಿಂಗೆ ಬೂಟ್ ಕಾಲಲ್ಲಿ ಹೆಂಗೆ ಒದಿತಾ ಇದ್ದಾನೆ ಅಂತ.
ಸರ್, ಒಂದು ನಮ್ಮ ಕರ್ನಾಟಕದ ಹೆಣ್ಮಗಳು ಮಾಯಾ ಟೆಕ್ಸ್ಟೈಲ್ಸ್ ಅಂತ ಒಂದು ಅಂಗಡಿ ಮಾಲೀಕ ಬಂದು.
ಏನೇ ಆಗಲಿ ಗೆಳೆಯರೇ, ಇವಾಗ ಆ ಅಮ್ಮನ ಜೊತೆಗೆ ಇವ್ರು ನಿಂತರು. ಒಟ್ಟಲ್ಲಿ ಏನಂತ ಹೇಳೋದಂದರೆ, ದುಡ್ಕೊಂಡು ತಿನ್ನಬೇಕಷ್ಟೇ, ಮಾನ ಮರ್ಯಾದೆ ಅನ್ನೋದೇ ಒಂದು ಜೀವನ ಅಲ್ವಾ ಗೆಳೆಯರೇ? ಇದನ್ನು ನೋಡಿ ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ಮತ್ತು ಗೆಳೆಯರೇ, ನಮಗೆ ತುಂಬ ಇಷ್ಟ ಆಗಿರೋಂಥ ಪ್ರೋಗ್ರಾಮು ಬಿಗ್ ಬಾಸ್ ಮತ್ತೆ ಬರ್ತಾಯಿದೆ. ನಿಮಗೂ ಕೂಡ ಇಷ್ಟ ಅಲ್ವಾ? ಇನ್ನೇನು ಭಾನುವಾರದಿಂದ ಗ್ರ್ಯಾಂಡ್ ಓಪನಿಂಗ್ ಶುರು ಆಗ್ತಿದೆ, ನೋಡೋಣ, ಕಾಯೋಣ. ಯಾರ್ಯಾರು ಬರ್ತಾ ಇದ್ದಾರೆ ಈ ಶೋಗೆ, ವೆಯ್ಟ್ ಮಾಡೋಣ. ನಾನಂತೂ ಕುತೂಹಲದಿಂದ ಕಾಯ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ ಪ್ರೋಗ್ರಾಮು, ನಮ್ಮ ಸುದೀಪ್ ಸರ್ ನಡೆಸ್ಕೊಡೋ ಅಂಥದ್ದು.
ಇಲ್ಲಿ ನಾನು ನಾನಾಗಿದ್ದೀನಿ. ಎಲ್ಲಾರು ಸೇರ್ಕೊಂಡು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್. ಛೀ! ಎಷ್ಟು ನಾಟಕ ಬಿಗ್ ಬಾಸ್, ಎಷ್ಟು ನಾಟಕ. ನನ್ ತಪ್ಪಿದ್ರೆ ನೀವ್ ಹೇಳಿ ಬಿಗ್ ಬಾಸ್, ಒಪ್ತೀನಿ ಬಿಗ್ ಬಾಸ್. ನನ್ ತಪ್ಪಿಲ್ಲ ಬಿಗ್ ಬಾಸ್. ಟಾಸ್ಕ್ ಮಾಡಿದ್ದೀನಿ, ಅಡಿಗೆ ಮಾಡಿದ್ದೀನಿ, ಊಟನೂ ಮಾಡಿಸಿದ್ದೀನಿ ಬಿಗ್ ಬಾಸ್. ಬಿಗ್ ಬಾಸ್, ನೀವು ಬೇಡ ಹೋಗು ಅಂದ್ರೆ ಹೇಳಿ ಬಿಗ್ ಬಾಸ್, ಫ್ರಂಟ್ ಗೇಟ್ ಇಂದ ಹೋಯ್ತಾ ಇರ್ತೀನಿ ನಾನು, ಹೋಯ್ತಾ ಇರ್ತೀನಿ ಬಿಗ್ ಬಾಸ್.
ಸರ್, ಆಕ್ಟಿಂಗ್ ಅಭ್ಯಾಸ ಮಾಡ್ಕೋತಿದ್ದೀರಾ?
ಇನ್ನೊಂದ್ ಸೀಸನ್ ರೆಡಿ ಆಗ್ತಾ ಇದ್ದೀನಿ.
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ, ಬದುಕವ್ರು ಅವರು ನೋಡೋರು ನೀವು, ಊರೆಲ್ಲ ಕ್ಯಾಮ್ರಾ ಮಡಗವ್ರೆ. ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ. 98 ದಿನ ಜೀವಂತ ಇದ್ದರೆ ಅವರಿಗೆ ಹಾಫ್ ಕೋಟಿ ರೂಪಾಯಿ. ಹೌದು ಸ್ವಾಮಿ. ಪ್ರೀತಿಲಿ ಡೌಟು, ದೋಸ್ತಿಲ್ ಫೈಟ್, ಇಂಥದ್ದು ಐತೆ 108. ನೆಮ್ಮದಿ ಅನ್ನೋದು ಹೊಂಟೋದ ಮ್ಯಾಲೆ
ಲೈಫ್ಗೆ ಅರ್ಥ ಎಲ್ಲಿ ಉಂಟು?